ಮತ್ತೆ ಹೆಬ್ಬಾಳ್ಕರ್ ಅವ್ರನ್ನ ಬಹಳ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿರೋ ರೀತಿಯಲ್ಲಿ ಭಾಷಣಗಳನ್ನ ಮಾಡ್ತಾ ಇದ್ದಾರೆ.
ಏನೋ ಏನೋ ಒಂದು ಹದಿನೈದು ದಿವಸ ಮಾಡ್ತಾರೆ ಅಷ್ಟೇ, ಮತ್ತೆ ಆಮ್ಯಾಗ ಏನು ಮಾಡೋದು? ಒಂದು ಹದಿನೈದು ದಿವಸ ಅಷ್ಟೇ ಜಾತ್ರೆ ಇದೆ, ಓಕೆ.
ಸ್ಮಶಾನದಲ್ಲಿ ಹೊಸ ಕಾರು ಪೂಜೆ ಮಾಡೋರಿಗೆಲ್ಲ ದೇವಸ್ಥಾನಕ್ಕೆಲ್ಲ ಅಡ್ಡಾಡ್ತಾ ಇದಾರಂತೆ ಈ ತರ.
ಹದಿನೈದು ದಿವಸ ಅಷ್ಟು ಬಿಟ್ಟು ಬಿಡುದು ಏನು ಮಾಡೋದು? ಈಗ ನಾಟಕದಾಗ ಹೇಳ್ತಾರಲ್ಲ, ಹತ್ತು ರೂಪಾಯಿ ಕೊಟ್ಟರು ನೂರು ರೂಪಾಯಿ ಕೊಟ್ರು ಅಂತ ಸ್ವೀಕಾರ ಮಾಡಿದ ಅಂತ, ಅಷ್ಟು ಮಾಡೋದು ಬಿಟ್ಟು ಬಿಟ್ಬಿಡುದು ಅಷ್ಟೇ. ಅದು ನಾಟಕದಾಗ ಹೇಳ್ತಾರೆ ಸ್ವಾಮಿಗಳ ಆಯಾರ ಆಯಾರ ಹತ್ತು ರೂಪಾಯಿ ಕೊಟ್ಟಿದ್ರೆ ಅದನ್ನ ನಾನು ನೂರು ರೂಪಾಯಿ ಅಂತ ತಿಳ್ಕೊಂಡ ನಿಮಗೆ ಅವ್ರಿಗೆ ಕೃತಜ್ಞತೆ ಸಲ್ತೀವಿ yatnal ಅವ್ರಿಗೆ.
ಆಯ ಆಯ ಆಯರ್ಸ್ಬೇಕು ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ.
ಅವ್ರು ಎಷ್ಟು ಬೈತಾರೆ ನನಗೆ ಅಷ್ಟು ಓಟ್ ಹೆಚ್ಚು ಬೀಳ್ತಾವ, ಅದು ಬಂದಟ್ಟು ಒಳ್ಳೇದು. ಹ್ಞೂ
ಅದು ಕೃತಜ್ಞತೆ ಎಲ್ಲ ಚಿರಋಣಿಯಾಗಿದ್ದೇವೆ,
ಅಲ್ಲ, ತಾವೊಬ್ಬ ರಾಜಕಾರಣಿಯಾಗಿ ಅವ್ರನ್ನ ಹೆಂಗ್ ಡಿಸ್ಕ್ರೈಬ್ ಮಾಡ್ತೀರಿ ಸರ್?
ಇದನ್ನೇ ಹೇಳಿದ್ವಲ್ಲ, ಈಗ ಹತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ಅಂತ ತಿಳಿದು ನಾಟಕದಾಗ ಹೇಳ್ತಾರಲ್ಲ ಅವ್ರು
ಚಿರಋಣಿಯಾಗಿದ್ದೇವೆ ಅಂತಾರೆ.
ಒಂದ್ ಒಂದ್ ಕಡೆ bjp ಅವ್ರನ್ನ ಬೈತಾರ, ಮತ್ತೊಂದ್ ಕಡೆ ಕೆಲವೊಬ್ಬರನ್ನ ವೈಯಕ್ತಿಕ ಟೀಕೆ ಮಾಡ್ತಾರೆ.
ಚಿರಋಣಿ. ಈಗ ಅದನ್ನ ಹೇಳ್ದಾರ ಹತ್ತು ರೂಪಾಯಿ ಆಯಾರ ಹಾಕಿದ್ರು ನಾವು ನೂರು ಅಂತ ಸ್ವೀಕಾರ ಮಾಡ್ತೀವಿ. ಅವ್ರು ಎಷ್ಟು ಕಡೆ ಅಡ್ಡಾಡ್ತಾರೆ ನನಗೆ ಭಾಳ ಒಳ್ಳೇದ. ಹಿಂದೆ ಕೂಡ ನನ್ನ ಕಾನ್ಸ್ಟಿಟ್ಯೂನ್ಸಿಯಾಗ ಭಾಳ ಅಡ್ಡಾಡಿದಾರೆ ಅವರು, ಐವತ್ತೇಳು ಸಾವಿರ ಲೀಡ್ ಕೊಟ್ಟಿದ್ದಾರೆ. ಹ್ಞೂ ಅವ್ರು ಎಷ್ಟು ಬೈತಾರೆ ನಮ್ಮ ಕಾರ್ಯಕರ್ತರು ಎಷ್ಟು ಆ್ಯಕ್ಟಿವ್ ಆಗ್ತಾರೆ, ಅಗ್ರೆಸಿವ್ ಆಗ್ತಾರೆ. ನನ್ನೊಂದು ಭಾಷಣ ಇದೆ, ಭಾಷಣ ಮಾಡಿದ್ದೆ ನಾನು. ಅವ್ರು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನು ಬೈಬೇಕಂತ ಹೇಳಿದ್ದೀನಿ. yatnal, ಸೂಲಿಬೇಲಿ ಮತ್ತೆ ಯಾರು ಅವರು ಇವರು ಬಂದು ವರ್ಷಕ್ಕೊಂದ್ಸಾರಿ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬರ್ಬೇಕು, ಅವರು ಬಂದು ನಮ್ಮನ್ನು ಬೈಬೇಕು, ನಮ್ಮ ಕಾರ್ಯಕರ್ತರು ಆ್ಯಕ್ಟಿವ್ ಆಗ್ತಾರೆ. ಹಂಗೆ ಸಿಸ್ಟಮ್ ಇದೆ ನಮ್ದು.
ಅಲ್ಲಿಗೆ ನೆನಪಿಸ್ತೀವಿ.
ಅಲ್ಲಿ ನೆನಪಿಸ್ತಾರೆ
ಅಂದ್ರೆ ಹಿಂಗ್ ಬೈಯೋ ಮೂಲಕನೇ ಜೋಕರ್ ಆಗಿ ಹೋದ್ರ ಏನಂತ?
ಎಲ್ಲ ಅದನ್ನ ನಾವು ಹೇಳಕ್ಕಾಗಲ್ಲ, ಜನ ಹೇಳ್ಬೇಕು ಅದು ಯಾರು ಏನಂತ, ನಾವು ಅದನ್ನ ಹೇಳಕ್ಕಾಗಲ್ಲ. ನಾವು ರಾಜಕಾರಣಿ ಹತ್ರ ನೋಡ್ತೀವಿ ಅವ್ರನ್ನ. ಸೊ ಅವರು ಏನು ಮಾತಾಡ್ಬೇಕಂತ ಅವ್ರಿಗೆ ಬಿಟ್ಟಿದ್ದು, ಅದು ಏನು ಮಾತಾಡ್ಬೇಕು ಏನು ಮಾತಾಡ್ಬೇಕು ನಾವು ಹೇಳಲಿಕ್ಕೆ ಆಗೋಲ್ಲ. ಅವ್ರು ಏನು ಹೇಳಿದ್ರು ಕೂಡ ರಾಜಕೀಯವಾಗಿ ಸ್ವೀಕಾರ ಮಾಡ್ತೀವಿ, ಅದನ್ನ ನಾವು ಅವ್ರ ಥರ ವಿಭಿನ್ನವಾಗಿ ನೋಡ್ಲಿಕ್ಕೆ ಆಗೋಲ್ಲ. ರಾಜಕೀಯ ಎಷ್ಟು ಸೀಮಿತವಾಗಿದೆ ಅಷ್ಟು ಆರೋಪ ಮಾಡ್ಬೇಕಾಗತ್ತೆ, ಅಷ್ಟನ್ನು ನಾವು ಮಾಡ್ತೀವಿ. ಅವ್ರು ಮಾಡ್ಲಿಕ್ಕೆ ಅವರ ಸ್ವತಂತ್ರ ಇದ್ದಾರೆ, ಏನು ಬೇಕಾದ್ ಮಾತಾಡ್ಲಿಕ್ಕೆ ಸ್ವತಂತ್ರ ಇದ್ದಾರೆ. ಸೊ ಅದ್ರ ಬಗ್ಗೆ ನಾವು ಹೆಚ್ಚು ಹೇಳಲಿಕ್ಕೆ ಆಗೋಲ್ಲ.